ಎಲ್ರಿಗೂ ನಮಸ್ಕಾರ. Thank you, thank you very much. ಇನ್ನೇನು ಹೇಳೋಕ್ಕಾಗಲ್ಲ ಅಷ್ಟೇ. ನಮ್ಮ ಒಂದು ಪ್ರೀತಿಯಿಂದ ಏನೋ ಒಂದು ಕೆಲಸ ಮಾಡಿದ್ವಿ, ಅದಕ್ಕೆ ನಾವು 10 ರೂಪಾಯಿ ಅಷ್ಟು ಕೆಲಸ ಮಾಡಿದ್ರೆ 100 ರೂಪಾಯಿ ಅಷ್ಟು ನೀವು ಆಶೀರ್ವದಿಸಿದ್ದೀರಾ. Thanks ಹೇಳ್ಬೋದು, ಇನ್ನೇನು ಹೇಳೋಕ್ಕಾಗಲ್ಲ. ಇಡೀ ಮಾಧ್ಯಮ ಇದು ಒಂದು ಸಿನಿಮಾ ರೀತಿ ನೀವು ಪ್ರಮೋಟ್ ಮಾಡಿಲ್ಲ, ಇದು ನಮ್ಮೆಲ್ಲರ ಹೆಮ್ಮೆ ಅನ್ನೋ ರೀತಿ ಪ್ರಮೋಟ್ ಮಾಡಿದ್ದೀರಾ. ನಿಮ್ಗೆ thanks ಹೇಳಬೇಕು. ಎಲ್ಲೇ ಹೋದರೂ, ಭಾರತದಲ್ಲಿ ಎಲ್ಲೇ ಹೋದರೂ ಒಂದೇ ರೆಸ್ಪಾನ್ಸ್, ಇದೇ ಖುಷಿ, ಇದೇ ಸಿಳ್ಳೆ, ಇದೇ ಚಪ್ಪಾಳೆ. Thanks ಹೇಳ್ಬೋದು ಅಷ್ಟೇ. ಭಾಳ ವರ್ಷಗಳ ಕನಸು ಇವತ್ತು ನಮ್ಮೆಲ್ಲರ ಕನಸು ಅಂತ ಹೇಳೋಣ. ಈ ಕನಸು ಈಡೇರಿದೆ. ನಮ್ಮ ವಿಜಯ್ ಸರ್ಗೆ thanks ಹೇಳ್ತೀನಿ ನಾನು. ಇವತ್ತು ಈ ಕ್ಷಣದಲ್ಲಿ ಈ ಒಂದು ರೆಸ್ಪಾನ್ಸ್ ನಾವೆಲ್ಲ ನೋಡ್ತಿದ್ದೀವಿ ಅಂದರೆ, ಈ ಖುಷಿ ನಮ್ಮಲ್ಲಿದೆ ಅಂದರೆ ಅದಕ್ಕೆ ಇವ್ರ ಕಾರಣ, ಆ್ಯಂಡ್ ನನ್ನ ಡೈರೆಕ್ಟ್ರು ಪ್ರಶಾಂತ್ ನೀಲ್ ಕಾರಣ, ಆ್ಯಂಡ್ ನಮ್ಮ ರವಿ ಬಸ್ರೂರ್ ಮ್ಯೂಸಿಕ್ ಡೈರೆಕ್ಟ್ರು, ನಮ್ಮ ಕ್ಯಾಮ್ರಾಮ್ಯಾನ್ ಭುವನ್, ನಮ್ಮ ಆರ್ಟ್ ಡೈರೆಕ್ಟ್ರ್, ಎಲ್ಲ ಟೆಕ್ನಿಷಿಯನ್ಸ್. ಬಟ್ ನಾನು ಇವತ್ತು ಮತ್ತೆ ಸಿನಿಮಾನ ತುಂಬ ಸಲ ನೋಡಿದ್ದೀನಿ. ಇವತ್ತು ಮತ್ತೆ ಬಂದು ಸಿನಿಮಾ ನೋಡೋದಕ್ಕೆ ಒಂದು ರೀಸನ್ ಇದೆ, ಸ್ಪೆಷಲ್ ರೀಸನ್ನು. Because ನಾನು ರವಿ ಬಸ್ರೂರ್ಗೂ ಪ್ರಶಾಂತ್ಗೆಲ್ಲ ರೇಗಿಸ್ತಾ ಇದ್ದೆ ಯಾವಾಗಲೂ, ಸಿನಿಮಾ ಲಾಸ್ಟ್ ಮಿನಿಟ್ವರೆಗೂ ನೀವು ಕೆಲಸ ಮಾಡ್ತಾ ಇರ್ತೀರಾ, ಸಿನಿಮಾ ಮುಗಿದ ಮೇಲೂ ಕೆಲಸ ಮಾಡ್ತೀರಾ ಅಂತ. ಥಿಯೇಟ್ರಲ್ಲಿ ಏನು ಇದುವರೆಗೂ ನೀವು ಸೌಂಡ್ ನೋಡಿದ್ರಿ, ಇವತ್ತಿಂದ ಇನ್ನೂ ಬೇರೆ ಅಪ್ಡೇಟೆಡ್ ವರ್ಷನ್ ಸೌಂಡ್ ಮಾಡಿದ್ದಾರೆ. ಮೊದಲು ನೋಡಿದಾಗ ಜುಮ್ ಅಂತಿದ್ರಿ, ಈಗ ಜುಮ್ ಅನ್ನುತ್ತೆ, ಆ ಲೆವೆಲ್ಗೆ ಮಾಡಿದ್ದಾರೆ. ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಬಂದೆ. ಹ್ಯಾಟ್ಸ್ ಆಫ್. ಒಂದೊಂದು ಬೀಟು ಒಂದೊಂದು ಇದು ಹೆಂಗೆ ಕೇಳಿಸ್ತಿದೆ. ಆ್ಯಂಡ್ I don't know, ಏನೇನು ನಾವು ಜಾಸ್ತಿ ಮಾತಾಡೋದಿಲ್ಲ, ಆಲ್ರೆಡಿ ನೀವೆಲ್ಲ ಮಾತಾಡ್ತಾ ಇದ್ದೀರಾ. Thanks ಹೇಳ್ಬೋದು ಅಷ್ಟೇ. Thank you.
ಯಶೋ ಜಾತ್ರೆ ಯಾವಾಗ ಶುರು ಆಗುತ್ತೆ? ಡಿಸ್ಟ್ರಿಕ್ಟ್ ವೈಸ್ ಯಾವಾಗ ಮಾಡ್ತಾರೆ? ಯಶೋ ಜಾತ್ರೆ ಕನ್ಫರ್ಮ್ ಅದು ಅಂತ.
ಯಶೋ ಯಾತ್ರೆ ಕನ್ಫರ್ಮ್ ಪ್ಲಾನ್ ಮಾಡ್ತೀವಿ, ಯಾಕಂದ್ರೆ ಈ ಒಂದು ಗೌರವ ಕೊಟ್ಟಿದ್ದಾರೆ. ಇತಿಹಾಸದಲ್ಲಿ ಈ ಥರದೊಂದು ರೆಸ್ಪಾನ್ಸ್ ನಾನಾಗ್ಲಿ ನೀವಾಗ್ಲಿ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿರೋ ಒಂದು ಮೊಮೆಂಟ್ ಇದು. All of us will celebrate. ಇಲ್ಲಿಂದ ಸ್ಟಾರ್ಟ್ ಆಗಲಿ. Again I say this is just a beginning, ಇನ್ನು ಮುಂದೆ ಇದೆ.
ಕನ್ನಡದ ಮೊಟ್ಟ ಮೊದಲ 100 ಕೋಟಿ ಮಾಡಿದಂತ ಸಿನಿಮಾ, ಆ ಖುಷಿ ಯಾವ ತರ ಹಂಚ್ಕೊಳ್ತೀರಾ?
ಅದು ನಮ್ಮ ನಿರ್ಮಾಪಕರು ಹಂಚ್ಕೊಳ್ಳಿ.
ಅವರು ಹೇಳ್ತಾರೆ, ಒಬ್ಬ ಕಲಾವಿದನಿಗೆ ಈ ತರದ ಒಂದು ಇತಿಹಾಸದ ಪುಟಗಳಲ್ಲಿ ದಾಖಲಾಗುವಂತ ಒಂದು ನಂಬರ್ಸ್ ವೈಸ್ ಇದು ಇಂಪಾರ್ಟೆಂಟ್ ಆಗುತ್ತೆ.
ಹೇಳಿ.
ಒಬ್ಬ ಹೀರೋ ಆಗಿ, ಒಬ್ಬ ಕಲಾವಿದನಾಗಿ ಎಷ್ಟು ನಿಮ್ಗೆ ಖುಷಿ ಕೊಟ್ಟಿದೆ ಅನ್ನೋದು?
ಸಿ,
ಏ ಅಪ್ಪಾಜಿ, ಲೇಟ್ ಆಗ್ಬಿಡು.
ಬೆಸ್ಟ್ ಕಾಂಪ್ಲಿಮೆಂಟ್ ಅಂದರೆ ನನಗೆ ಯಾರೋ ಒಬ್ರು ಹೇಳಿದ್ದು, ಈ ಸಿನಿಮಾಲಿ ಒಂದು ಡೈಲಾಗ್ ಇದೆ, ಇವನು ಯಾರು ಯಾಕೆ ಬಂದ ಅಂತ ಯೋಚನೆ ಮಾಡ್ತಿದ್ವಿ, ಕಟ್ಟು ಕತೆಗಳನ್ನ ನಿಜ ಮಾಡಕ್ಕೆ ಬಂದವನು ಅಂತ. ಸೊ ನಮ್ಮ ಇಂಡಸ್ಟ್ರೀಲಿ 100 ಕೋಟಿ ಬಿಸ್ನೆಸ್ಸು ಅಥವಾ ಇಷ್ಟು ಭಾಷೆ ರಿಲೀಸು ಈ ರೀತಿ ಒಂದು ಸ್ಕೇಲಲ್ಲಿ ಪ್ರೊಡಕ್ಷನ್ನು ಇದನ್ನೆಲ್ಲ ಕಟ್ಟುಕತೆ ಅಂತ ಮಾತಾಡೋರು, ಸಾಕಷ್ಟು ಕಟ್ಟುಕತೆಗಳು ಇರ್ತಾ ಇತ್ತು. ಬಟ್ ಇದು ಸತ್ಯ, ಇದು ನಡೆದಿದೆ, ಇದು ನಿಜ ಆಗಿದೆ because of entire team. ಕಟ್ಟುಕತೆಗಳೆಲ್ಲ ಸತ್ಯ ಆಗಿದೆ. ಇನ್ನು ಮುಂದೆ ತುಂಬ ಕತೆಗಳು ಮಾಡೋಣ, ಇನ್ನೂ ಸಾಧನೆಗಳು ಮಾಡೋಣ. ಇದೇ ರೀತಿ ನಿಮ್ಮ ಆಶೀರ್ವಾದ ಇರಲಿ ಅಷ್ಟೇ, ಇನ್ನೇನು ಹೇಳೋಕ್ಕೆ ಸಾಧ್ಯ ಇಲ್ಲ. Thank you.
Telugu ತಮಿಳಿಂದ ಆಫರ್ಸ್ ಬರ್ತಿದೆ ಅಂತ ಒಂದಷ್ಟು ವಿಚಾರಗಳು. ಯಾವ್ದಾದ್ರು ಸಿನಿಮಾ ಬಂದಿದ್ಯಾ ಅಥವಾ ಮಾಡ್ತೀರಾ ಮುಂದಕ್ಕೆ, ಅಥವಾ ನಿಧಾನಕ್ಕೆ ಹೇಳ್ತೀರಿ ಇವಾಗಲೇ ಬೇಡ ಅಂತೀರಾ?
ಇಲ್ಲ, ಆ ಥರದ್ದೆಲ್ಲ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ. ಈ ಇಷ್ಟು ಜನ ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಇಲ್ಲಿ ಬಿಟ್ಬಿಟ್ಟು ನಾನು ಇನ್ನೆಲ್ಲ ಯಾಕೆ ಹೋಗ್ಲಿ? ಒಂದೇ ರೀಸನ್ ನಾವು ಹೋಗಿರೋದು, ನಮ್ಮತನ ನಮ್ಮ ಇದನ್ನ ಎಲ್ಲ ಕಡೆ ತೋರಿಸ್ಬೇಕು ಅಂತ ಒಂದು. ಎರಡನೇದು, ಜಾಸ್ತಿ ಆಡಿಯನ್ಸ್ ಇರಬೇಕು, ತುಂಬ ಅಭಿಮಾನಿಗಳಿರ್ಬೇಕು, ಎಲ್ಲ ಕಡೆ ಜನ ಒಂದೇ, all of us are Indians, ಎಲ್ಲರೂ ಒಟ್ಟಿಗಿರಬೇಕು. ಅವರೆಲ್ಲ ಗಮನದಲ್ಲಿ ಇಟ್ಕೊಂಡು ಚಿತ್ರಗಳು ಮಾಡೋಣ. ಅದು ಬೇರೆ ಇಂಡಸ್ಟ್ರಿಗೆ ಹೋಗ್ಬಿಡ್ಬೇಕು ಅಂತೀರಿ, ನಾನು ಯಾವಾಗಲೂ ಹೋಗಿರ್ತಿದ್ದೆ, ನನಗೆ ಆಸೆ ಇಲ್ಲ. ನಮ್ಮ ಜನ ನನ್ನ ಸೂಪರಾಗಿ ಇಟ್ಟಿದ್ದಾರೆ, ಒಳ್ಳೆ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಈ ಪ್ರೀತಿ ಅಭಿಮಾನಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಆ ಥರ ಆಸೆಗಳು ನನಗಿಲ್ಲ. ಸಾಕು, ಇಲ್ಲೇನಿದ್ದೀನಿ, ಆರಾಮಾಗಿದ್ದೀನಿ ನಾನು.
ಗಡ್ಡ ಬೆಳೀತಿದೆ, ಪಾರ್ಟ್ 2 ಯಾವಾಗ ಅಂತ ಕ್ವಶನ್ ಜಾಸ್ತಿ ಆಗ್ತಿದೆ.
ಇಲ್ಲ, ಇನ್ನೂ ನೋಡಿಲ್ಲ, ಆಸೆ ಇದೆ ರಾಧಿಕಾಗ್ ನೋಡಬೇಕು ಅಂತ. ಇವತ್ತು ಹೇಳ್ಬೇಕಾದ್ರೆ ಅವಳು ಅಯ್ಯೋ ನಾನು ನೋಡಬೇಕು ನಾನು ನೋಡ್ಬೇಕು, ಇಷ್ಟೊಂದು ಎಲ್ಲ ಇಷ್ಟಪಡ್ತಾ ಇದ್ದಾರೆ ಅಂದ್ಲು. ಬಟ್ ಇನ್ನೊಂದು ಸ್ವಲ್ಪ ದಿನ ಅವಳು ವೆಯ್ಟ್ ಮಾಡಬೇಕಾಗುತ್ತೆ, ರೆಸ್ಟ್ ಹೇಳಿದಾರಲ್ಲ, ಮನೇಲಿ ಇರಬೇಕು ಅಂತ ನೋಡೋಕೆ.
ಒಂದು ಕನಸು ದೊಡ್ಡದಿತ್ತು, ಇಡೀ ಕನ್ನಡ ಇಂಡಸ್ಟ್ರಿನ ಬೇರೆ ಲೆವೆಲ್ ತಗೊಂಡು ಹೋಗ್ಬೇಕು ಅನ್ನೋ ಕನಸು ಕಂಡಿದ್ರಿ. ಸೊ ನಿಮ್ಮ ಕನಸುಗಳೆಲ್ಲ ನನಸಾಗಿದೆ, ಇದು ಆಯ್ತು ಅನ್ನುವಂಥದ್ದು.
ಸರ್,
ಮಗಳೂನು ನೀವು ಇಡೀ ಕನ್ನಡ ಇಂಡಸ್ಟ್ರಿನ ಬೇರೆ ಲೆವೆಲ್ ತಗೊಂಡು ಹೋಗುವ ಒಂದು ದೊಡ್ಡ ಗುರಿ ಇದೆ ನನಗೆ ಅಂತ ಒಂದು ಖಾಸಗಿ ಚಾನಲ್ ಹೇಳಿದ್ರಿ, ಆ ಗುರಿ ತಲುಪಿದ್ರೆ ಅನಿಸ್ತಾ ಇದೆ ನಮಗೆಲ್ಲ.
ನನಗೆ ನಿಮ್ಗೇನು ಅನಿಸ್ತಿದೆ ಹೇಳಿ? ನಮ್ಗೆ ಇನ್ನೂ ಪಾರ್ಟ್ 2 ಚಾಪ್ಟರ್ 2 ಇದೆ. ಇದರಲ್ಲಿ ಕೊಟ್ಟಿರೋ ಶಕ್ತಿಗೆ ಚಾಪ್ಟರ್ 2ನ ಹೇಗೆ ಮಾಡ್ತೀವಿ ಅಂತ ನೀವು ನೋಡಿ, ಅದಿನ್ನೂ ಮಜಾ ಇರುತ್ತೆ.
ಅದೇ ಗಡ್ಡ ಬೆಳೀತಾ ಇದೆ, ಪಾರ್ಟ್ 2 ಬಗ್ಗೆ ಕ್ವಶನ್ಸ್ ಜಾಸ್ತಿ ಆಗ್ತಿದೆ, ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದು, ಶೂಟಿಂಗ್ ಯಾವಾಗ ಹೋಗ್ತೀರಾ ಅಂತ
ಇಡೀ ಪ್ಲ್ಯಾನ್ ಮಾಡೋಣ. ಯಾವಾಗಲೂ ಕರೆಕ್ಟಾಗಿರ್ಬೇಕು ಹೆಜ್ಜೆ. ಏನು ಮಾಡ್ಬಿಡ್ತೀವಿ, ಹಿಂಗೆ ಮಾಡ್ಬಿಡ್ತೀವಿ, ಮಾಡ್ಬಿಡ್ಬೇಕು ಅಂತ ನಾನು ಯಾವತ್ತೂ ಮಾಡಲ್ಲ. ಮಾಡಿದ್ರೆ ಸರಿಯಾಗಿ ಮಾಡ್ತೀವಿ, ಪ್ಲ್ಯಾನ್ ಮಾಡ್ತೀವಿ, ಎಲ್ಲ ಇದ್ದಾರೆ, ಎಲ್ಲ ಸೇರಿ ಡಿಸೈಡ್ ಮಾಡ್ತೀವಿ.
ಹೌದು,
ಇದು ಸರ್, MP election ನಿಲ್ತೀರಾ ಅಂತ ಸುದ್ದಿ ಮಂಡ್ಯದಲ್ಲಿ ನೀವು ನಿಂತ್ಕೊಳ್ಳಿ.
ಯಾವ ಎಲೆಕ್ಷನು ಇಲ್ಲ ನಾವು.
ಎಸ್ ಸರ್, ಮಗಳ ಜೊತೆ ಟೈಮ್ ಕೊಟ್ಟಿದ್ದೀರಾ, ಈ ಪ್ರಮೋಷನ್ ಎಲ್ಲ ಬಿಸಿ ಇದ್ದೀರಾ, ಮಗಳನ್ನ ನೋಡಿ
ಕೊಡ್ತಾ ಇದ್ದೀನಿ. ಈಗ ನಿನ್ನೆ ಅಲ್ಲಿಂದ ಬಂದವನೇ ಇಷ್ಟೊತ್ತು ಅಲ್ಲೇ ಇದ್ದೆ, ಇವಾಗ ಇಲ್ಲಿ ಬಂದು ಎರಡು ಬ್ಯಾಲೆನ್ಸ್.
ಹೇಗೆ ಅನಿಸ್ತಿದೆ ಹೊಸ ಲೋಕ ಮಗಳ ಜೊತೆ?
ಖುಷಿಯಾಗಿ ಖುಷಿಯಾಗಿ ಚೆನ್ನಾಗಿ. ಏನು ಹೇಳಿ ಅದು ಬೆಲೆ ಕಟ್ಟಕ್ಕೆ
ಸರ್, ಪ್ರೆಸ್ ಮೀಟಲ್ಲಿ ಡಿಸೆಂಬರ್ ಒಂದು ದೊಡ್ಡ ಮಂತ್, ನಂಗೆ ತುಂಬಾ ಕಷ್ಟ ಆಗುತ್ತೆ ಮೇಂಟೈನ್ ಮಾಡೋದು ಅಂತ. ಸರಿ.
ಹೆಂಗೋ ಮಾಡಿಬಿಟ್ಟೆ ಚಿನ್ನ, ಹೆಂಗೋ ಮೇಂಟೈನ್ ಮಾಡ್ಬಿಟ್ಟೆ. ಏ ಒಂದು ನಿಮಿಷ ನೀವು ಬನ್ರಿ, ಹೇಳ್ರಿ ರವಿ,
ಹೇಳಿ.
ಹ್ಯಾಪಿನಾ ಈಗ ಇನ್ನೊಂದೇನೋ ವರ್ಷನ್?
ಇಲ್ಲ, ಆ್ಯಕ್ಚುಲಿ ಲಾಸ್ಟ್ ಮೂಮೆಂಟ್ ತನಕ ಕೆಲಸ ಮಾಡ್ಬೇಕಂತ ನಿರ್ದೇಶಕರು ಹೇಳ್ತಾ ಇದ್ರು. ನಮ್ಗೊಂದು ಸ್ವಲ್ಪ ಟೈಮ್ ಲಾಸ್ಟ್ ಸ್ವಲ್ಪ ಕಮ್ಮಿ ಇತ್ತು. ಸೊ ಅದನ್ನ ಸಿನಿಮಾ ರಿಲೀಸ್ ಆದಮೇಲೆ ನಿರ್ಮಾಪಕರು ಎಲ್ಲರೂ ಹೇಳಿ ಮಾಡಿ ಅಂತ ಹೇಳಿದ್ರು. ಅದು ಹೇಳೋದಕ್ಕೋಸ್ಕರ ಒಂದು ಟ್ಯೂಬ್ ಮಾಸ್ಟರಿಂಗ್ ಅಂತ ಒಂದು ಮಾಡಿದ್ದೀವಿ. ಇದು ಹೊಸ ಒಂದು ಟೆಕ್ನಾಲಜಿ ಇಟ್ಕೊಂಡು ರೀಮಾಸ್ಟರ್ ಮಾಡಿದ್ದೀವಿ. ಆಮೇಲೆ ಒಂದಿಷ್ಟು ಅಡಿಷ್ನಲ್ ವರ್ಕ್ಗಳನ್ನ ಮಾಡಿದ್ದೀವಿ ಸಿನಿಮಾದಲ್ಲಿ, ನಮ್ಗೆ ಏನೆಲ್ಲ ಮಾಡ್ಬೇಕಂತ ಅನಿಸ್ತಿತ್ತು. ಸೊ ಈಗ ನಿಮಗೆ ಒಂದು ಬೇರೆ ಥರದ ರೀತಿಯಲ್ಲಿ ಸೌಂಡ್ ಜೊತೆಗೆ ವಿಜುವಲ್ ಎರಡು ಮ್ಯಾಚ್ ಆಗೋ ಥರದಲ್ಲಿ ಮಾಸ್ಟರ್ ಮಾಡಿದ್ದೀವಿ. ಬೇರೆ ಥರದಲ್ಲಿ ರೀಚ್ ಆಗುತ್ತೆ ನಿಮ್ಗೆ 100%.
ಆಮ ತುಂಬ ಚೆನ್ನಾಗಿತ್ತು. ಎಂಟೈರ್ ತಿರುಪತಿ, ವಿಜಯವಾಡ, ವೈಜಾಗ್ ಎಲ್ಲ ಕಡೆ ಹೋಗಿ ಬಂದ್ವಿ. ನಾನು, ಭುವನು ಮತ್ತು ಶ್ರೀನಿಧಿ ಎಲ್ಲರೂ ಹೋಗಿದ್ವಿ.
ಸ್ಕ್ರೀನ್ಸ್ ಎಲ್ಲ ಜಾಸ್ತಿ ಆಗಿದೆ.
ಫ್ಯಾಂಟಾಸ್ಟಿಕ್ ಆಗಿತ್ತು. ಇಲ್ಲಿ ಏನು ಇಲ್ಲಿ ಏನಿದೆ ರೆಸ್ಪಾನ್ಸು, ಸೇಮ್ ರೆಸ್ಪಾನ್ಸ್ ನನಗೆ. ಇಲ್ಲಾಂದರೆ 10 ವರ್ಷದಿಂದ ಜನ ನನಗೆ ಪರಿಚಯ, ನನ್ನ ಬಗ್ಗೆ ಎಲ್ಲ ಗೊತ್ತು. ಬಟ್ ಅಲ್ಲಿ ನಾನು ಫಸ್ಟೇ ಈಗ ಹೊಸ್ದಾಗಿ ಹೋಗಿರೋದು, ಆದರೂ ಎಷ್ಟೋ ವರ್ಷದ ಪರಿಚಯ ಇದೆ ಅನ್ನಂಗೆ ಮಾತಾಡಿಸ್ತಾ ಇದ್ದಾರೆ. ಅದೊಂದು ಬೇರೆ ಫೀಲಿಂಗ್ ಅಮ್ಮ. ಚೆನ್ನಾಗಿದೆಯಮ್ಮ, ಖುಷಿ ಪಡ್ತಿದೆ.
ಸರ್, ಇನ್ನೊಂದು ವಿಶಾಲ್ ಅವರು ಒಂದು ಡಾಕ್ಯುಮೆಂಟ್ರಿ ಮಾಡಿದ್ರೆ ನಿಮ್ಮ ಒಂದು ಮೇಲೆ ಅವ್ರ ಪೇಜ್ ನಲ್ಲಿ ಬಿಟ್ಟಿದ್ದು ಅವ್ರ
thanks ಹೇಳ್ಬೋದು ಅಷ್ಟೇ, ಅವ್ನ ಪ್ರೀತಿ ಅಷ್ಟೇ. ಪ್ರೀತಿಯಿಂದ ನಮ್ಮನ್ನೆಲ್ಲ ಇದನ್ನ ಟೀಮಿಂದ ತರಿಸ್ಕೊಂಡು ಎಸ್ ಪ್ರೆಸೆಂಟೆಡ್, ಖುಷಿ ಆಗುತ್ತೆ ಅಷ್ಟೇ. ಇನ್ನೇನು ಹೇಳ್ಬೋದು, ಅವ್ನಿಗೆ thanks ಹೇಳ್ಬೋದು.
ಬೇರೆ ಕಡೆ ಎಲ್ಲ ಥಿಯೇಟರ್ ಸ್ಕ್ರೀನ್ಸ್ ಜಾಸ್ತಿ ಆಗಿದೆ.
ಸ್ಕ್ರೀನ್ಸ್ ಜಾಸ್ತಿ ಆಗಿದೆ. ಕೆಲವು ಕಡೆ ನಮಗೆ ಸ್ಪೆಷಲಿ ತಮಿಳ್ನಾಡಲ್ಲಿ 7 ಸಿನಿಮಾ ರಿಲೀಸ್ ಆಗಿಬಿಟ್ಟಿತ್ತು. ಸೊ ಸ್ಕ್ರೀನ್ಸ್ ಒಂಚೂರು ಕೊರತೆ ಇತ್ತು. ಮಲಯಾಳಮಲ್ಲೂ ಸ್ವಲ್ಪ ಸ್ಕ್ರೀನ್ಸ್ ಕೊರತೆ ಇತ್ತು, ಯಾಕಂದ್ರೆ ತುಂಬ ಸಿನಿಮಾ ಅಲ್ಲಿ ಡಬ್ಬಾಗೂ ಹೋಗೋದ್ರಿಂದ. ಈ ಎಲ್ಲ ಇದ್ರ ನಡುವೆ ರಿಪೋರ್ಟ್ ಬಂದ್ಮೇಲೆ 3 ದಿನಕ್ಕೆ ಹಂಗೆ ಏರೋಕ್ಕೆ ಶುರು ಆಯಿತು. ಅದಾದ್ಮೇಲೆ ಈಗ ಎಲ್ಲ ಡಬಲ್ ತ್ರಿಬಲ್ ಆಗ್ತಾ ಇದೆ ತಾನಾಗೆ. ಅದೇ ಸಿನಿಮಾಲಿ ಇದೆಯಲ್ಲ ಹಂಗೆ, ಇತಿಹಾಸ ರಚಿಸೋಕ್ಕೆ ದುಡುಕಿ ರಚಿಸೋಕ್ಕಾಗಲ್ಲ, ಬ್ಲೂ ಪ್ರಿಂಟ್ ಹಾಕೋಕ್ಕಾಗಲ್ಲ. ಅದಕ್ಕೊಂದು ಕಿಚ್ಚು ಬೇಕಾಗಿತ್ತು. ಈ ಕಾಡಿಗೆ ಹತ್ಕೊಂಡಿದೆ, ನೋಡೋಣ ಏನಾಗುತ್ತೆ.
ಬೇರೆ ಲ್ಯಾಂಗ್ವೇಜ್ ಏನಾದ್ರು ಇನ್ನೂ ಬೇರೆ ಲ್ಯಾಂಗ್ವೇಜ್ ಡಬ್ ಆಗುತ್ತಾ ಏನಾದ್ರು?
ಚೈನಾದಿಂದ ಬಂದಿದ್ದಾರೆ, ಮಾತಾಡ್ತಿದ್ದಾರೆ. It's too early, ನೋಡೋಣ. ಎಲ್ಲ ಪರ್ಫೆಕ್ಟ್ ಆಗಾದ್ರೆ ಅದು ಒಂದು ಮಾಡ್ಬೋಣ.
ಸರ್, ಈಗ ರಾಕಿ ಭಾಯ್ ನೀವು ನೋಡಿದ್ರಿ ಸ್ಕ್ರೀನ್ ಮೇಲೆ, ನಿಮ್ಮನ್ನ ನೀವು ನೋಡ್ಕೊಂಡಾಗ ಇನ್ನೂ ಇನ್ನೂ ಜನ ಮಾಡೋದು ಅನಿಸ್ತಾ?
ಯಾವಾಗಲೂ ಅನ್ಸುತ್ತೆ ಅದು. ಪಾರ್ಟ್ 2 ಇನ್ನೂ ಚೆನ್ನಾಗಿ ಮಾಡ್ತೀನಿ.
ಪೈರಸಿ ಏನಾದ್ರು ಎಫೆಕ್ಟ್ ಆಯ್ತಾ? ತೆಲುಗಲ್ಲಿ ಆನ್ಲೈನ್ ಬಿಟ್ಬಿಟ್ಟಿದ್ದಾರೆ.
ಸಿ, ನನ್ಗೆ ಗೊತ್ತಿರಂಗೆ ಯಾರಾದರೂ ಈ ಸಿನಿಮಾ ಪೈರಸಿ ನೋಡಿದ್ರೆ ಅವ್ರಿಗೆ ಲಾಸು. ಅಫ್ಕೋರ್ಸ್ ಇಷ್ಟು ದೊಡ್ಡ ಸ್ಕೇಲಲ್ಲಿ 5-5 ಭಾಷೆಲೆಲ್ಲ ಮಾಡಿದಾಗ ಅದು ಎಲ್ಲೋ ಒಂದು ಕಡೆ ಬರುತ್ತೆ. ಅಷ್ಟು ಕೆಟ್ಟದಾಗ ಸಿನಿಮಾ ನೋಡಬೇಕು ಅನ್ನೋ ಮೈಂಡ್ ಸೆಟ್ ಇದ್ದವ್ರು ಸಿನಿಮಾ ನೋಡಲ್ಲ ಅನ್ಕೋತೀನಿ ನಾನು. ಯಾಕಂದ್ರೆ ಈ ಸಿನಿಮಾ ಎಂಜಾಯ್ ಮಾಡಬೇಕಾದ್ರೆ ಥಿಯೇಟ್ರಲ್ಲಿ ಎಂಜಾಯ್ ಮಾಡಬೇಕು. ಬಟ್ ಆ್ಯಂಟಿ ಪೈರಸಿ ಟೀಮ್ ಇದೆ, ಅವ್ರು ಆಗ್ತಿದ್ದಂಗೆ ಹೊಡಿತಾ ಇದ್ದಾರೆ. ಅದ್ರ ಮೇಲೂ ನೋಡ್ತೀನಿ ಅನ್ನೋ ಹಣೆ ಬರ ನಾವೇನು ಮಾಡೋಕ್ಕಾಗುತ್ತೆ? ಯಾಕಂದರೆ ಅದು ತಪ್ಪು. ಅವ್ರು ಕದ್ದು ಇದು ಮಾಡಬೇಕು ಅನ್ನೋದು ಒಂದು ಹೋಗ್ಲಿ, ಏನೋ ಚೆನ್ನಾಗಿರೋದು ನೋಡ್ತಾರ ಪರವಾಗಿಲ್ಲ ಅಂದರೆ ಅದು ಅಷ್ಟು ಕೆಟ್ಟ ಪ್ರಿಂಟ್ಗಳನ್ನೆಲ್ಲ ನೋಡೋ ಬದಲು ಥಿಯೇಟ್ರಲ್ಲಿ ಬಂದು ಎಂಜಾಯ್ ಮಾಡ್ಬೇಕು. ಈಗ ನೋಡಿ, ಮತ್ತೆ 4 ದಿನ ನಿದ್ದೆಗೆಟ್ಟು ಹೊಸದಾಗಿ ಒಂದು ಸೌಂಡ್ ಮಾಡಿಕೊಟ್ಟಿದ್ದಾರೆ, ಅದೆಲ್ಲಿ ಬರುತ್ತಾ ಪೈರಸಿ ಕಾಪಿಲಿ? ಇಲ್ಲಿ ಕೇಳಬೇಕು, ಮಜಾ ಮಾಡಬೇಕು.
ಸಿನಿಮಾದಲ್ಲಿ ಹೆಣ್ಪಾಪು ಸೀನ್ ಬರುತ್ತೆ, ಹೆಣ್ಪಾಪು ಸೀನ್ ಬರುತ್ತೆ, ಸಾಯಿಸ್ಬಾರ್ದು ಅಂತ ಹೇಳ್ಬಿಟ್ಟು ನೀವು ಹೋಗಿ ಅವ್ರ ಅಮ್ಮಂಗೆ ಕೊಡ್ತೀರಾ. ಮತ್ತೆ ನಿಮ್ಗೂ ಕೂಡ ಹೆಣ್ಪಾಪು ಆಗುತ್ತೆ, ಎಲ್ಲ ಕೋಇನ್ಸಿಡೆನ್ಸ್ ಅನ್ಸುತ್ತೆ. ಆ ಒಂದು ಮಗುನ ನೋಡ್ತಾ ಇದ್ರೆ ಸೇಮ್ ಥಿಯೇಟರ್ ಅಲ್ಲಿ ನಿಮ್ಮನ್ನು ಕೂಡ ನೋಡ್ತಿದೀವಿ ಅಂತ ಅನ್ಸುತ್ತೆ.
ನೀನು ನಿನ್ನೊಬ್ಳಿಗೆ ನಮ್ಮ ಆ್ಯಂಗಲ್ ಕಾಣಿಸಿರೋದು.
ಪ್ರತಿಯೊಬ್ಬರಿಗೂ ಅದೇ
ಇಲ್ಲ, ಹೆಣ್ಮಕ್ಳಿಗೆ ಯಾವತ್ತೂ ಆ ಬೆಲೆ ಇರಲೇಬೇಕು. ಹೆಣ್ಮಕ್ಳು ಉಳಿಸೋದು, ಹೆಣ್ಮಕ್ಳು ಇದ್ರು ಇಡೀ ಭಾರತಾದ್ಯಂತ ಹೆಣ್ಮಕ್ಳಿಗೆ ಆ ಒಂದು ಪ್ರಾಮುಖ್ಯತೆ ಕೊಡಲೇಬೇಕು ಅನ್ನೋದು ಎಲ್ಲ ಕಡೆ ನಡೀತಾ ಇದೆ. ಆ್ಯಂಡ್ ಆ ಸೀನಲ್ಲೂ ಅದೇ ಹೇಳಕ್ ಹೊರಟಿರೋದಷ್ಟೇ.
ಸಿನಿಮಾ ತಾಂತ್ರಿಕವಾಗಿ ಅದ್ದೂರಿಯಾಗಿದೆ. ಆಸ್ಕರ್ಗೆ ಏನಾದ್ರು
ಆಸ್ಕರ್ಗೆ ಆಸ್ಕರ್ಗೆ ನಾಮಿನೇಟ್ ಆಗಿ ಹೋಗ.
ಏನು ಇದೇ ಆಸ್ಕರ್ ನೋಡಿ ಇಲ್ಲಿದಾರಲ್ಲ, ನಮ್ಗಿದೆ ಆಸ್ಕರು. ಯಾವ ಆಸ್ಕರ್ಗೂ ಮಾಡಿಲ್ಲ ನಾವು.
ಸಿಕ್ತು ಆಸ್ಕರು.
Sir sir
Thank you ಅಣ್ಣ. Okay,
sir sir ಬನ್ನಿ sir, ಬನ್ನಿ.
thank you sir.
ಹೇಳಿ ಹೇಳಿ.
ಮೇನ್ ಮಾಧ್ಯಮಕ್ಕೆ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತಪ್ಪು ಅನ್ನಿಸ್ದಾಗ್ಲೂ ಸ್ಟ್ರೈಟಾಗಿ ಹೇಳಿದ್ದೀನಿ, ಬಟ್ ಒಳ್ಳೆ ಕೆಲಸ ಮಾಡಿದಾಗ್ಲೂ ಹೊಗಳಬೇಕು. ಇಡೀ ಕರ್ನಾಟಕದ ಮಾಧ್ಯಮ ಅಥವಾ ಇಡೀ ಭಾರತದ ಮಾಧ್ಯಮ ಈ ಚಿತ್ರಕ್ಕೆ, ಈ ಕಲೆಗೆ, ಇಡೀ ನಮ್ಮ ಒಂದು ತಂಡಕ್ಕೆ, ಅಥವಾ ಈ ಚಿತ್ರ ಬರೀ ನನ್ನ ಚಿತ್ರ ನಮ್ಮ ಚಿತ್ರ ಅಂತ ಆಗಲಿಲ್ಲ, ನೀವೆಲ್ಲ ಹೊತ್ತು ಇದನ್ನ ಮೆರೆಸಿದ್ದೀರಾ, ಇದನ್ನ ತಲುಪಿಸಿದ್ದೀರಾ ಮನೆ ಮನೆಗೂ. Thank you. ಇಲ್ಲ ಅಂದ್ರೆ ಇಷ್ಟು ದೊಡ್ಡದಾಗಿ ಆಗ್ತಿರಲಿಲ್ಲ. ಇಡೀ ಮಾಧ್ಯಮಕ್ಕೆ, ನನ್ನ ಇಡೀ ಚಿತ್ರರಂಗಕ್ಕೆ ಅಥವಾ ಎಲ್ಲ ಇಡೀ ದೇಶದ ಎಲ್ಲ ಚಿತ್ರರಂಗದ ಗಣ್ಯರು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. Thank you.